ವಕ್ಫ್ ತಿದ್ದುಪಡಿ ಮಸೂದೆ ಅಂಗೀಕಾರವಾದ ಹಿನ್ನೆಲೆಯಲ್ಲಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ರೈತರು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು.
ಇದೇ ಪಾಯಿಂಟ್ ಕ್ಯಾಪ್ಚರ್ ಮಾಡ್ತಾರೆ.
ಇನ್ನೂ ಹಲವಾರು ನಾಯಕರು ಕೂಡ ನಮ್ಮ
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಸಂಗಮೇಶ ಸಾಗರ, ವಕ್ಫ್ ಕಾಯ್ದೆ ವಿರೋಧಿಸಿ ದೀಪಾವಳಿ ಹಬ್ಬದಂದೇ ವಿಜಯಪುರ ಜಿಲ್ಲೆಯಲ್ಲಿ ಮೊದಲ ಪ್ರತಿಭಟನೆ ಮಾಡಲಾಯಿತು. ಎಲ್ಲರ ಹೋರಾಟದ ಫಲವಾಗಿ ಲೋಕಸಭೆಯಲ್ಲಿ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರಲಾಗಿದೆ ಎಂದರು.
ದೊಂದಿಗೆ ಈ ವಕ್ಫ್ ಕಾಯ್ದೆಯನ್ನ ತಿದ್ದುಪಡಿ ಮಾಡಿ ಇಲ್ಲಿರುವಂತಹ ಅನಿಷ್ಟ ಪದ್ಧತಿಯನ್ನ ಒಟ್ಟಾರೆಯಾಗಿ ಒಬ್ಬ ಏಕಪಕ್ಷೀಯವಾದಂತಹ ಒಂದು ಸಿದ್ಧಾಂತವನ್ನ ಕಡೆಗಣಿಸಿ ಇಲ್ಲಿರುವಂತಹ ಎಲ್ಲ ಸಡಲೀಕರಣ ಮಾಡಿ.
ರೈತ ಸಂಘದ ಕಾರ್ಯದರ್ಶಿ ರಾಮನಗೌಡ ಪಾಟೀಲ, ವಕ್ಫ್ ಕಾಯ್ದೆ ಲೋಕಸಭೆಯಲ್ಲಿ ಅಂಗೀಕಾರ ಮಾಡಿರುವುದಕ್ಕೆ ಪ್ರಧಾನಿ narendra modi ಹಾಗೂ ಕೇಂದ್ರ ಸಚಿವರಿಗೆ ಧನ್ಯವಾದಗಳನ್ನು ಸಲ್ಲಿಸಿದರು.
ಹೋರಾಟವನ್ನು ಹಿಂಪಡೆದುಕೊಂಡು ನಮ್ಮ ಹೋರಾಟವನ್ನು ಕೈಬಿಟ್ಟ ಕಾರಣ ಇವತ್ತಿನಿಂದಲೇ ಕೇಂದ್ರದಲ್ಲಿ ಎಲ್ಲ ಸಂಸದರು, ಸಚಿವರು, ಪ್ರಧಾನಿ narendra modi ಅವರು ಕೂಡಿ ಎಲ್ಲರೂ ಕೂಡಿ ಒಂದು ಹೋರಾಟದ ಒಂದು ಪ್ರತಿಫಲವಾಗಿ ವಕ್ಫ್ ಅನ್ನೋದನ್ನು ಅನುಮೋದನೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.